ಹೋಗು ನಿನ್ನ ಮನೆಗೆ, ಹೋಗ್ ಮನೆಗೆ. ಯಾರಿಂದ ಅವ್ರು ಮಾತ್ರ ಸಾಕು, ಬಾಕಿ ಎಲ್ಲ ಹೋಗು. ಹೋಗ್. ಹೋಗಲ್ಲ. ಈಶಾ ಬಾಲಿ, ನೀ ಅಧ್ಯಕ್ಷನಾ? ಯಾಕಂದ್ರೆ ನಿಂಗೆ ಬುದ್ಧಿ ಇಲ್ಲ, ಪೊಲೀಸ್ ಕೋಆರ್ಡಿನೇಷನ್ ಮಾಡ್ಕೊಳ್ಳಿ ಗೊತ್ತಿಲ್ಲ.
ಕೋಆರ್ಡಿನೇಷನ್ ಮಾಡಿದ್ಯಲ್ಲ ಸರ್, 10 ನಿಮಿಷ.
ತೆಗಿ. ತೆಗಿ.
10 ನಿಮಿಷ.
ತೆಗಿಯಪ್ಪ. ಹೋಗು ನಿನ್ನ ಮನೆಗೆ, ಹೋಗ್ ಮನೆಗೆ. ಯಾರಿಂದ ಅವ್ರು ಮಾತ್ರ ಸಾಕು, ಬಾಕಿ ಎಲ್ಲ ಹೋಗು. ಹೋಗ್. ಹೋಗಲ್ಲ. ಈಶಾ ಬಾಲಿ, ನೀ ಅಧ್ಯಕ್ಷನಾ? ಯಾಕಂದ್ರೆ ನಿಂಗೆ ಬುದ್ಧಿ ಇಲ್ಲ, ಪೊಲೀಸ್ ಕೋಆರ್ಡಿನೇಷನ್ ಮಾಡ್ಕೊಳ್ಳಿ ಗೊತ್ತಿಲ್ಲ.
ಕೋಆರ್ಡಿನೇಷನ್ ಮಾಡಿದ್ಯಲ್ಲ ಸರ್, 10 ನಿಮಿಷ.
ತೆಗಿ. ತೆಗಿ.
10 ನಿಮಿಷ.
ತೆಗಿಯಪ್ಪ.
Go back! Go back, go back! NIA, go back! NIA, go back! Go back, go back! Go back, go back! NIA, go back! NIA, go back! Down, down! Down, down! NIA! Down, down! Down! NIA! NIA! Go back! ಮಾಡಲಿಕ್ಕಿದ್ದೇವೆ. ನಿಮಗೆ ನಾವು ಇಲ್ಲಿಂದ ಎಚ್ಚರಿಕೆ ಕೊಡುತ್ತಿದ್ದೇವೆ. ಒಂದು ವೇಳೆ ನಾಳೆ ತನಕ ನಮ್ಮ ನಾಯಕರನ್ನು ನೀವು ಬಿಡುಗಡೆಗೊಳಿಸದಿದ್ದಲ್ಲಿ ನಾವು ಇನ್ನೂ ಕೂಡ ಉಗ್ರವಾಗಿ ಹೋರಾಡುತ್ತೇವೆ ಮತ್ತು ಇದಕ್ಕಾಗಿ ಏನು ಬೇಕಾದರೂ ಮಾಡಲಿಕ್ಕೆ ನಮ್ಮ ನಾಯಕರುಗಳು ಮತ್ತು ನಮ್ಮ ಸಹೋದರರುಗಳು ಮತ್ತು ನಮ್ಮ ಎಲ್ಲ ಜಾತ್ಯತೀತ ಬಂಧುಗಳು ಈ ಹೋರಾಟದಲ್ಲಿ ನಾವು ಇನ್ನು ದೊಡ್ಡ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ. ಜಿಂದಾಬಾದ್, ಜಿಂದಾಬಾದ್, ಪಾಪ್ಯುಲರ್ ಫ್ರಂಟ್ ಜಿಂದಾಬಾದ್, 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 ಪಾಪ್ಯುಲರ್ ಫ್ರಂಟ್ ಜಿಂದಾಬಾದ್, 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 ಪಾಪ್ಯುಲರ್ ಫ್ರಂಟ್ ಜಿಂದಾಬಾದ್.
ಹೋಗು ನಿನ್ನ ಮನೆಗೆ, ಹೋಗ್ ಮನೆಗೆ. ಯಾರಿಂದ ಅವ್ರು ಮಾತ್ರ ಸಾಕು, ಬಾಕಿ ಎಲ್ಲ ಹೋಗು. ಹೋಗ್. ಹೋಗಲ್ಲ. ಈಶಾ ಬಾಲಿ, ನೀ ಅಧ್ಯಕ್ಷನಾ? ಯಾಕಂದ್ರೆ ನಿಂಗೆ ಬುದ್ಧಿ ಇಲ್ಲ, ಪೊಲೀಸ್ ಕೋಆರ್ಡಿನೇಷನ್ ಮಾಡ್ಕೊಳ್ಳಿ ಗೊತ್ತಿಲ್ಲ.
ಕೋಆರ್ಡಿನೇಷನ್ ಮಾಡಿದ್ಯಲ್ಲ ಸರ್, 10 ನಿಮಿಷ.
ತೆಗಿ. ತೆಗಿ.
10 ನಿಮಿಷ.
ತೆಗಿಯಪ್ಪ.